ಇಂದು ನಾವು ಅತ್ಯಂತ ಪ್ರಕ್ಷುಬ್ಧವಾಗಿರ್ತಕ್ಕಂಥ ವಾತಾವರಣ ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೇವೆ ಪಹಲ್ಗಾಮ್ನಲ್ಲಿ ಹಿಂದೂ ಅನ್ನೋ ಕಾರಣಕ್ಕಾಗಿ ಹಿಂದಗಳನ್ನು ಆರಿಸಿ ಕೊಲ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥ ಟೆರರಿಸ್ಟ್ ಅಟ್ಯಾಕ್ ಉಗ್ರಗಾಮಿಗಳ ದಾಳಿಯನ್ನು ಗಮನಿಸಿದ್ದೇವೆ ಆ ನೆನಪು ಮಾಸೋದಕ್ಕಿಂತ ಮುಂಚಿತವಾಗಿ ಆ ನೆನಪು ಮಾಸೋದಿಲ್ಲ ದಿನಗಳು ಕಳೆಯೋದಕ್ಕಿಂತ ಮುಂಚಿತವಾಗಿ ಹಿಂದೂ ಕಾರ್ಯಕರ್ತ ಅನ್ನೋ ಕಾರಣಕ್ಕಾಗಿ ಮಂಗಳೂರಿನಲ್ಲಿ ಸುಭಾಷ್ ಶೆಟ್ಟಿಯ ಬರ್ಬರ ಹತ್ಯೆ ಅತ್ಯಂತ ಯೋಜಿತವಾಗಿರ್ತಕ್ಕಂಥ ದೃಷ್ಟಿನಲ್ಲಿ ಈಗಾಗಲೇ ನಾವು ವಿಡಿಯೋಗಳಲ್ಲಾಗಿರ್ಬೋದು ವಾರ್ತಾ ಮಾಧ್ಯಮಗಳಲ್ಲಾಗಿರ್ಬೋದು ಹಲ್ಲೆಯ ನೇರವಾಗಿರ್ತಕ್ಕಂಥ ಚಿತ್ರಣವನ್ನು ಕೊಲೆಯ ನೇರವಾಗಿರ್ತಕ್ಕಂಥ ಚಿತ್ರಣವನ್ನು ನೋಡ್ತಾ ಇದ್ದೇವೆ ನೇರವಾಗಿರ್ತಕ್ಕಂಥ ಚಿತ್ರಣ ನೋಡಿದ್ದೇವೆ ಅತ್ಯಂತ ಯೋಜಿತವಾಗಿರ್ತಕ್ಕಂಥದ್ದು ಯೋಜನೆ ಪ್ರಕಾರವಾಗಿ ಅವರು ವಾಹನಗಳಲ್ಲಿ ಬಂದು ಇವರು ಸಾಕ್ತಾ ಇರ್ತಕ್ಕಂಥ ವಾಹನವನ್ನು ತಡೆಗಟ್ಟಿ ಅತ್ಯಂತ ಮಾರಕವಾಗಿರ್ತಕ್ಕಂಥ ಆಯುಧಗಳನ್ನು ತಂದು ಸುಹಾಷ್ ಅವರ ನೆಲಕ್ಕೆ ಕೆಡವಿ ಕೊಚ್ಚಿಕೊಂಡಿರ್ತಕ್ಕಂಥದ್ದು ಮತ್ತು ಕೊಲೆ ಮಾಡಿರ್ತಕ್ಕಂಥ ಕೊಲೆಗಾರರು ಏನಿದ್ದಾರೆ ಅವರು ಯೋಜಿತವಾಗಿರ್ತಕ್ಕಂಥ ದೃಷ್ಟಿಯಲ್ಲಿ ಸ್ಥಳೀಯವಾಗಿ ಪಲಾಯನ ಮಾಡ್ತಕ್ಕಂಥ ವ್ಯವಸ್ಥೆ ರೂಪುಗೊಂಡಿರ್ತಕ್ಕಂಥದ್ದು ಬುರ್ಕಾಧಾರಿಗಳಾಗಿರ್ತಕ್ಕಂಥ ವ್ಯಕ್ತಿಗಳು ಆ ಯೋಜನೆಯ ಭಾಗವಾಗಿ ಅವರು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ವಾಹನದಲ್ಲಿ ತುಂಬಿಸಿ ಕಳಿಸ್ತಕ್ಕಂಥದ್ದನ್ನು ನಾವು ಕಣ್ಣಾರೆ ಕಂಡಿರ್ತಕ್ಕಂಥದ್ದು ಹಿಂದೂ ಕಾರ್ಯಕರ್ತರ ಮೇಲೆ ನಿರಂತರವಾಗಿ ನಡೀತಾ ಇರ್ತಕ್ಕಂಥ ಈ ರಾಜ್ಯದಲ್ಲಿ ನಿರಂತರವಾಗಿ ನಡೀತಾ ಇರ್ತಕ್ಕಂಥ ಹಲ್ಲೆಗಳನ್ನು ಅನುಭವಿಸ್ತಾ ಇದ್ದೇವೆ ರಾಷ್ಟ್ರ ಮಟ್ಟದಲ್ಲಿ ಉಗ್ರಗಾಮಿಗಳು ನಡೆಸ್ತಾ ಇರ್ತಕ್ಕಂಥ ಹಿಂದೂಗಳನ್ನು ಬೀದಗೊಳಿಸತಕ್ಕಂಥ ಹಿಂದೂಗಳ ಮೇಲೆ ನಡೀತಕ್ಕಂತ ಹಲ್ಲೆಗಳನ್ನು ಗಮನಿಸ್ತಾ ಇದ್ದೇನೆ ಹಾಗಾಗಿ ಬಾಂಗ್ಲಾದೇಶದಲ್ಲಿಯೂ ಕೂಡ ಪಶ್ಚಿಮ ಬಂಗಾಳದಲ್ಲಿಯೂ ಕೂಡ ಹಿಂದೂ ಅನ್ನ ಕಾರಣಕ್ಕಾಗಿ ವಂಶ ಹತ್ಯೆಗೆ ಕಾರಣವಾಗ್ತಕ್ಕಂಥ ರೀತಿಯಲ್ಲಿ ನಡೀತಾ ಇರ್ತಕ್ಕಂಥ ಕೃತ್ಯಗಳನ್ನು ಕುಕೃತ್ಯಗಳನ್ನು ಗಮನಿಸ್ತಾ ಇದ್ದೇನೆ ಹಿಂದೂಗಳು ಪ್ರತಿಭಟಿಸ್ತಕ್ಕಂಥದ್ದನ್ನು ಪ್ರಶ್ನಿಸ್ತಕ್ಕಂಥ ಎದುರಿಸಿ ನಿಲ್ಲುವಂಥದ್ದನ್ನ ಸಾಧಿಸದೆ ಹೋದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರ್ತಕ್ಕಂಥ ಈ ಹಲ್ಲೆಗಳನ್ನು ನಾವು ಸಹಿಸಿಕೊಂಡು ಕೂತಲ್ಲಿ ಹಲ್ಲೆಗಳು ಜಾಸ್ತಿ ಆಗುತ್ತ ಅಷ್ಟೇ ಹೊರತು ಹಿಂದೂ ಸಮಾಜದ ಮೇಲೆ ನಡೀತಾ ಇರ್ತಕ್ಕಂಥ ದುರಾಕ್ರಮಗಳು ಹೆಚ್ಚಾಗುತ್ತಾ ಹೋಗುತ್ತಿದೆಯೇ ಅಷ್ಟೇ ಹೊರತು ಬೇರೆ ಯಾವುದೇ ಪರಿಹಾರ ಇಲ್ಲ ರಾಜ್ಯ ಸರ್ಕಾರ ಕೈ ಕಟ್ಕೊಂಡು ಕೂತಿದೆ ನಿರಂತರವಾಗಿರ್ತಕ್ಕಂಥ ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆಗಳನ್ನು ಕೂಡ ಕೆಲವೊಂದು ಕಾರಣಗಳಿಗಾಗಿ ತಮ್ಮದೇ ಆಗಿರ್ತಕ್ಕಂಥ ವೋಟ್ ಬ್ಯಾಂಕ್ ನಿರ್ಮಾಣದ ರಾಜಕಾರಣಕ್ಕಾಗಿ ಹಿಂದೂಗಳ ಮೇಲೆ ನಡೀತಿರ್ತಕ್ಕಂಥ ಹಲ್ಲೆಗಳನ್ನು ಕಣ್ಮುಚ್ಚಿ ಕೂತು ನೋಡುವಂಥದ್ದೇ ಹೊರತು ಸರಿಯಾಗಿರ್ತಕ್ಕಂಥ ತನಿಖೆ ಆಗಲಿ ತಪ್ಪಸ್ಥರಿಗೆ ನೀಡಬೇಕಾಗಿರತ ಶಿಕ್ಷೆಯಾಗಲಿ ಕಂಡು ಬರ್ತಾ ಇಲ್ಲ ಆ ಕಾರಣಕ್ಕಾಗಿ ನಾವು ವಿಶ್ವ ಹಿಂದೂ ಪರಿಷತ್ ಚಿಕ್ಕಮಗಳೂರು ಜಿಲ್ಲೆಯಿಂದ ವಿಶ್ವ ಹಿಂದೂ ಪರಿಷತ್ ಮತ್ತು ಭುಜರಂಗ ದಳ ಪ್ರತಿಭಟನಾತ್ಮಕವಾಗಿ ಪ್ರತಿಭಟನಾ ಸಭೆ ನಡೆಸ್ತಾ ಇದ್ದೇವೆ ಹಾಗೆ ಆ ಪ್ರತಿಭಟನೆಯ ಭಾಗವಾಗಿ ಎಲ್ಲರೂ ಅಂಗಡಿ ಮುಂಗಟ್ಟುಗಳ ಮಾಲೀಕರು ವ್ಯಾಪಾರಸ್ಥರು ವ್ಯವಹಾರಸ್ಥರು ವಾಹನಗಳು ಲಾರಿ ಮಾಲೀಕರು ಎಲ್ಲರೂ ಕೂಡ ಸ್ವಯಂ ಪ್ರೇರಣೆಯಿಂದ ಆ ದಿನ ಸೋಮವಾರ ದಿನ ಸೋಮವಾರ ಅಂತ ಹೇಳಿದ್ರೆ ಎಂಟು ಐದು ಐದು ಸೋಮವಾರ ಬಂದು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರರವರೆಗೆ ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ಹೇಳಿ ವಿಶ್ವ ಪರಿಷತ್ ಭಜರಂಗದ ಮತ್ತು ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ನಾವು ಕೇಳ್ಕೊಳ್ತಾ ಇದ್ದೇವೆ ಸಮಾಜವನ್ನು ಕೇಳ್ಕೊಳ್ತಾ ಇದ್ದೇವೆ ಪ್ರತಿಕ್ರಿಯಿಸಬೇಕಾಗಿರ್ತಕ್ಕಂಥ ಹತ್ರ ಬರ್ತಾ ಇದೆ ಹಾಗಾಗಿ ಈ ಹಲ್ಲೆಗಳ ಮೇಲೆ ನಿಜವಾಗಿರ್ತಕ್ಕಂಥ ಸತ್ವಪೂರ್ಣ ಆಗಿರ್ತಕ್ಕಂಥ ತನಿಖೆ ನಡೆಸಬೇಕಾದ್ರೆ ಎನ್ ಐ ಇದನ್ನು ವಹಿಸಬೇಕಾಗಿರ್ತಕ್ಕಂಥ ಅಗತ್ಯ ಕಂಡು ಬರ್ತಾ ಇದೆ ತನಿಖೆಯ ದಿಕ್ಕನ್ನು ತಪ್ಪಿಸ್ತಕ್ಕಂಥ ರಾಜಕೀಯ ಕಾರಣಗಳಿಗಾಗಿ ತನಿಖೆಯನ್ನ ಇಲ್ಲದಂತೆ ಮಾಡ್ತಕ್ಕಂಥ ತನಿಖೆನೆ ಮುಗಿಸುವಂತ ವಿಚಾರಗಳು ಕಂಡು ಬರ್ತಾ ಇರೋದ್ರಿಂದ ಇದನ್ನ ಎನ್ಐಎ ತನಿಖೆ ರೂಪಿಸಿ ನಿಜವಾಗಿರ್ತಕ್ಕಂಥ ತನಿಖೆ ನಡೆದು ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ತಕ್ಕಂಥ ಮತ್ತು ಹಿಂದೂ ಸಮಾಜದ ಮೇಲೆ ಇರತಕ್ಕಂಥ ಹಲ್ಲೆಗಳಿಂದ ಹಿಂದೂ ಸಮಾಜವನ್ನು ಮುಕ್ತ ಮಾಡ್ತಕ್ಕಂಥ ಹೊಣೆಗಾರಿಕೆಯನ್ನು ಸರ್ಕಾರ ಹೊರಬೇಕು ಅಂತೇಳಿ ಈ ನಿಟ್ಟಿನಲ್ಲಿ ಈ ದಿವಸ ಪತ್ರಿಕಾಗೋಷ್ಠಿಯ ಮೂಲಕ ನಾವು ವಿಶ್ವಹಿಂದೂ ಪರಿಷತ್ ಮತ್ತು ಬಜರಂಗ ಮತ್ತು ಹಿಂದೂ ಸಮಾಜದ ಕಾರ್ಯಕರ್ತರು ಕೈಗೊಂಡ್ವಿ ಧನ್ಯವಾದ